Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಷ್ಟೊತ್ತನ ಒಂದು ಸ್ವಲ್ಪ ಒಳ್ಳೇದು ಬಿಸಿಲಿತ್ತು, ಈಗ ಮತ್ತೆ ಮಳೆ ಬರೋ ಥರ ಆಗಿದೆ. ಸರು ಸರು ಬರ್ತಾ ಇದೆ ಮಳೆ, ಏನು ಜೋರಿಲ್ಲ ಇವತ್ತು. ಈಗ ನೋಡಿ ಇಲ್ಲಿ ನಾನು ಆಲ್ರೆಡಿ ಪೂಜೆಯನ್ನು ಮುಗಿಸಿದೆ. ಪೂಜೆ ಆಯಿತು, ಕೆಲಸ ಆಗಿ ಪೂಜೆ ಮುಗಿಸಿ ನೋಡಿ 10:30 ಆಗಿದೆ ಟೈಮ್, ಕತ್ತಲೆ ಆಗಿದೆ. ಮಳೆ ಬಂದು ಇವ್ರು ಇಲ್ಲಿ ನೋಡಿ ಎಬ್ಬ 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 ತಿಂತಾ ಇದ್ದಾರೆ. ಬೆಳಗ್ಗೆ ಚಿಪ್ಸ್ ತಿಂತಾ ಇದ್ದಾಳೆ ನೋಡಿ ಅವಳು. ಫ್ರೆಂಡ್ಸ, ಮಳೆ ಬರ್ತದೇನೆ ಅಂತೇಳಿ ಬಟ್ಟೆ ತೊಳೆದು ಇಲ್ಲೇ ಇಟ್ಟಿವಿ, ಬಟ್ಟೆ ಹಾಕಿಲ್ಲ ಇನ್ನು. ಮಳೆ ಬರೋ ಥರ ಮೋಡ ಆಗಿದೆಯಲ್ಲ, ಅದಕ್ಕಾಗಿ ಇಲ್ಲಿ ನೋಡಿ ಮೋಡಾಗಿದೆ, ತುಂಬಾ ಮೋಡಾಗಿದೆ. ಓಹೋ, ನವಿಲುಗಳು ಎಷ್ಟು ಚೆನ್ನಾಗಿದಾವೆ ನೋಡಿ, ಕಾಣಿಸ್ತದ ನಿಮಗೆ? ಅಲ್ಲಿ ನೋಡಿ ಗಿಡಕ್ಕೆ, ನಾ ಈಗ ನೋಡಿದೆ ಫ್ರೆಂಡ್ಸ್, ಅಲ್ಲಿ ಕೂತಿದೆ ನೋಡಿ. ಮತ್ತು ಇಲ್ಲೊಂದು ಹೋಗ್ತಾ ಇದೆ ಹುಲ್ಲಲ್ಲಿ ಒಂದು, ಅಷ್ಟು ಕಾಣ್ತಾ ಇಲ್ಲ, ಹುಲ್ಲಲ್ಲಿದೆ ಅದು. ಹೂ ನೋಡಿ ನಮ್ಮದು ಯಾವ ಥರ ಇದೆ ಹೂ, ಹೂವಿನ ತೋಟ. ಹಾಂ, ಅಲ್ಲಿ ಬಂತು ನವಿಲು, ಅಲ್ಲಿ ಕಾಣಿಸುತ್ತೆ ನೋಡಿ ನಿಮಗೆ. ನೋಡಿ ಫ್ರೆಂಡ್ಸ್, ಹೂವಿನ ತೋಟ ಎಷ್ಟು ಚೆನ್ನಾಗಿದೆ ಅಲ್ಲ, ಹೂವಿನ ತೋಟ, ಹೂವಿನ ತೋಟ. ಹಾಂ, ಇಲ್ಲೊಂದಿದೆ ನವಿಲು, ಎರಡಿದೆ. ವಾ, ನವಿಲು ಎಷ್ಟೊಂದು ಬಂದಿದ್ದಾವೆ ಫ್ರೆಂಡ್ಸ್ ಇವತ್ತು ನೋಡಿ. ಅಲ್ಲೊಂದಿದೆ ನವಿಲು, ಮತ್ತು ಇಲ್ಲೊಂದು ಬರ್ತಾಯಿದೆ. ನವಿಲುಗಳು ಬಂದವು ಫ್ರೆಂಡ್ಸ್ ಇವತ್ತು, ನಾನೇ ನೋಡಿಲ್ಲ. ಇಷ್ಟೊತ್ತನ ಒಳಗೆ ಬರಲಿ ಹೊರಗೆ ಬರಲಿಲ್ಲ, ಒಳಗಡೆನೆ ಕೆಲಸ ಮಾಡ್ಕೊಂತ ಕೂತಿದ್ದೆ. ಈಗ ಟೈಮ್ ಆಯಿತು, 10:30 ಆಯಿತು. ಇವತ್ತು ಏನೂ ತಿಂಡಿ ಮಾಡಿರಲಿಲ್ಲ ನಾವು. ಶ್ರೇಯಾ ನಾನು ಇಬ್ಬರೇ ಇರೋದಂದ್ರೆ, ಇಬ್ಬರೇ ಇರೋದ್ರಿಂದ ಏನೂ ಮಾಡ್ಕೊಳ್ತಾ ಇಲ್ಲ. ನಮ್ಮ ಯಜಮಾನ್ರು ಅದೇ ಫೋನ್ ಮಾಡಿ ಬೈತಾ ಇದ್ದಾರೆ, ಮನೇಲಿ ನಾವು ಇಲ್ಲದೆ ಏನಾಯಿತು ಮಾಡ್ಕೊಂಡು ತಿನ್ನೋದು ಬನ್ನಿ ಅಂತ. ಏನಾದರೂ ತಿಂದುಬಿಡ್ತಾಳೆ ಶ್ರೇಯಾ, ಹಾಗಾಗಿ ಮ್ಯಾಗೇರು ಮಾಡ್ತೀನಮ್ಮ, ಇದೇರು ಮಾಡ್ತೀನಿ ಅಂತಾಳೆ. ಹಾಗಾಗಿ ಈಗ ಏನಿಲ್ಲ ಫ್ರೆಂಡ್ಸ್, ಅವಳಿಗೆ ಇವತ್ತು ಅನ್ನ ಬೇಕಂತೆ, ಬೆಳ್ಳುಳ್ಳಿ ರೈಸ್ ಬೇಕಂತೆ. ಬೆಳ್ಳುಳ್ಳಿ ರೈಸ್ ಮಾಡಮ್ಮ ಅಂತ ಇದ್ಲು. ರೇಷನ್ ಹಾಕಿದ್ದೇನೆ, ಬೆಳ್ಳುಳ್ಳಿ ರೈಸ್ ಮಾಡ್ತೀನಿ. ಗುಳ್ಳ ನೋಡಿ, ಗುಳ್ಳ. ಎಲೆ ಯಾಕಿಲ್ಲ ಗುಳ್ಳ ಗಿಡದಲ್ಲಿ ಅಂತ ಕೇಳ್ಬೋದು, ಬದನೆ ಗಿಡದಲ್ಲಿ. ಯಾಕೆ ಅಂತಂದರೆ ನಾನು ಎಲೆ ಎಲ್ಲ ಕಟ್ ಮಾಡಿದ್ದೇನೆ, ಹುಳ ಹಿಡಿದಿತ್ತು. ಎಲೆ ಕಟ್ ಮಾಡಿದ ಮೇಲೇ ಮತ್ತೆ ಈ ಥರ ಮೊಗ್ಗಿ ಬಿಟ್ಟು ಕಾಯೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಕಾಯಿ ಚೆನ್ನಾಗಿ ಬರ್ತಾಯಿದ್ದಾವೆ, ಕಾಯಿ ಮೆಣಸು ಕೂಡ ಚೆನ್ನಾಗಿ ಬರ್ತಾಯಿದ್ದಾವೆ. ನೋಡಿದರೆ ಗಿಡಗಳಲ್ಲಿ ಏನು ಕಾಣಿಸ್ತಾ ಇಲ್ಲ ಅಂತ ನೀವು ಅನ್ಕೋಬೋದು, ಎಲೆ ಇಲ್ಲ ಆದರೂ ಕಾಯಿ ಕೊಡ್ತಾಯಿದ್ದಾವೆ ಮೆಣಸು ನಮ್ಮದು. ಎಷ್ಟು ಒಳ್ಳೆಯದಲ್ಲ ಫ್ರೆಂಡ್ಸ್. ನೋಡಿ ಈಗ ತುಳಸಿ ಮುಂದೆ ದೀಪ ಇದೆ. ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ರೈಸ್ ಮಾಡಲಿಕ್ಕೆ ರೆಡಿ ಮಾಡ್ಕೋತೀನಿ. ಆ ವಿಡಿಯೋ ಅದು ಅಡುಗೆ ಚಾನಲಲ್ಲಿ ಬರುತ್ತೆ, ಇದರಲ್ಲಿ ಬರುತ್ತೆ. ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಪ್ಲೀಸ್, ನಮಗೆ ಸಪೋರ್ಟ್ ಮಾಡಿ. ಇಲ್ಲೊಂದು ಹೂವಾಗಿದೆ, ಮರ್ತೇ ಬಿಟ್ಟಿದೆ, ನೋಡೇ ಇಲ್ಲ ನಾನು, ಈ ಕಡೆಗೆ ಬಂದೇ ಇಲ್ಲ, ನೋಡೇ ಇಲ್ಲ. ಹುಲ್ಲು ತೆಗಿಬೇಕಂದ್ರೆ ನಿನ್ನೆ ಸ್ವಲ್ಪ ತೆಗೆದೆ, ಸರು ಸರು ಮಳೆ ಬರ್ತಾಯಿದೆ ಫ್ರೆಂಡ್ಸ್. ಮಳೆಯಲ್ಲಿ ತೆಗಿಲಿಕ್ಕೆ ಆಗ್ತಾಯಿಲ್ಲ, ಸಪೂರ ಬರ್ತಾಯಿದೆ.
ಅದಕ್ಕೆ ನೋಡ್ತೀನಿ ಈಗ ಬೆಳ್ಳುಳ್ಳಿ ರೈಸ್. ಇವನು ಕೂಡ ಎಲೆ ಎಲ್ಲ ಕಟ್ ಮಾಡಿದ್ದೀನಿ ನೋಡಿ, ಗುಳ್ಳದ್ದು ಇದು ಕಟ್ ಮಾಡಿದ್ದೀನಿ, ಇದ್ರದ್ದು ಫುಲ್ ಕಟ್ ಮಾಡಿದ್ದೀನಿ. ಹುಳ ಹಿಡಿತಾ ಇದೆ ಅಲ್ಲ, ಹುಳ ಹಿಡಿದು ಗಿಡಗಳೆಲ್ಲ ಸಾಯ್ತವೆ. ಅದಕ್ಕೆ ಸಾಯಬಾರ್ದು ಅಂತೇಳಿ ಎಲೆನೇ ಕಟ್ ಮಾಡಿಬಿಟ್ಟಿದ್ದೀನಿ. ವಾ ಮಾಡೋಣ ಬನ್ನಿ. ಬೆಳ್ಳುಳ್ಳಿ ರೈಸ್ ನೀರು ಕುದಿ ಬರ್ತಾಯಿದೆ. ಇಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಸ್ಮೆಲ್ ಅಂತೂ ಪರಿಮಳ ಸೂಪರಾಗಿ ಬರ್ತಾಯಿದೆ ನೋಡಿ ಬೆಳ್ಳುಳ್ಳಿ ರೈಸ್ದು. ಬೆಳ್ಳುಳ್ಳಿ ರೈಸ್ ಹಾಗೆ ಮಾಡ್ತೇವೆ ಯಾವಾಗಲೂ ನಾವು. ಈ ಥರ ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಕುಕ್ಕರಲ್ಲೇನೆ. ನಾನು ಯಾವಾಗಲೂ ಮಾಡೋದು ಅನ್ನ ಮಾಡಿಟ್ಟು ಮಾಡ್ತಿದ್ದೆ. ನೀರು ಕುದೀಲಿ. ಇಲ್ಲಿ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೇನೆ, ನೆನೆ ಇಡುವಂಥ ಅವಶ್ಯಕತೆ ಇರಲ್ಲ, ತೊಳೆದಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು. ನಮ್ಮ ಶ್ರೇಯಮ್ಮ ಅವರಿಗೆ ಒಂದು ದೊಡ್ಡ ಚಿಂತೆ ಐತಿದೆ, ತಲೆ ಕೆರ್ಕೋತ ನೋಡಿ. ಇವರಿಗೆ ಯಾವ ಕಾಲೇಜು ಏನು ಅನ್ನೋದೊಂದು ದೊಡ್ಡ ಚಿಂತೆ ಆಗಿಬಿಟ್ಟಿದೆ ಈಗ. ಯಾಕಂದರೆ ಇವಳದು ಸೆಕೆಂಡ್ PUC ಮುಗಿದಿದೆಯಲ್ಲ ಫ್ರೆಂಡ್ಸ್, ಕಾಲೇಜ್ ಹುಡುಕ್ತಾ ಇದ್ದಾರೆ ಫೋನಲ್ಲಿ, ಯಾವ ಕಾಲೇಜು ಏನು ಅಂಥೇಳಿ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದೆ ನಮ್ಮ ಗಡಿ. ಏನು ಮಾಡೋದು ಹೇಳಿ ಫ್ರೆಂಡ್ಸ್. ಅದಕ್ಕಾಗಿ ನೀರು ಕುದಿಲಿಕ್ಕತ್ತಿದೆ. ನಾವು ಅಷ್ಟೊಂದು ಕಲ್ತಿಲ್ಲ ಫ್ರೆಂಡ್ಸ, ಏನು ಮಾಡೋದು? ಯಾರನ್ನು ಕೇಳಿದರೆ ಎಲ್ಲರೂ ಒಂದೊಂದು ಥರ ಹೇಳ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ಒಬ್ಬರು BSc ಮಾಡಂತಾರೆ, ಒಬ್ಬರು ಇಂಜಿನಿಯರ್ ಮಾಡಂತಾರೆ, ಯಾವುದು ಅನ್ನೋದು ಗೊತ್ತಿಲ್ಲ. ಈಗ ನೋಡಬೇಕು. ಹಾಗಾಗಿ ಇನ್ನು ಯಜಮಾನ್ರು ಬಂದ ಮೇಲೇ ಮಾತಾಡ್ಕೊಳ್ಳೋದು. ಇನ್ನೂ ಬರೋದು ನಾಳೆ, ಅವರು ರಾತ್ರಿಗೆ ಬರ್ತಾರೆ. ಹಾಗಾಗಿ ಈಗ ಆಲ್ರೆಡಿ 4 ದಿನ ಆಯ್ತು ಹೋಗಿ, ನಾಳೆ ಬರ್ತಾರೆ. ಈಗ ಅಕ್ಕಿ ಹಾಕಿಬಿಡ್ತೀನಿ ನೋಡಿ. ಅಕ್ಕಿ ಅದು ಹಾಕಿದೆ, ಅದು 3 ವಿಜಿಲ್ ಬರಲಿ ಫ್ರೆಂಡ್ಸ. ಸೆಕೆ ಇದೆ, ಫ್ಯಾನು ಆ ಲೈಟ್ ಎಲ್ಲ ಆಫ್ ಮಾಡಿಬಿಡ್ತೀನಿ ಈಗ. ಹಾಗಾಗಿ ಈಗ ಶ್ರೇಯಾ ನೋಡಿ ಇಲ್ಲಿ ಇನ್ನೂ ಅವಳದೇ ಮಾಡ್ತಾಯಿದ್ದಾಳೆ. ಮಳೆ ಇನ್ನೂ ಬಟ್ಟೆನೇ ಹಾಕಿಲ್ಲ, ಮಳೆ ಬರ್ತಾ ಇದೆ ನೋಡಿ ಯಾವ ಥರ ಆಗಿದೆ. 11 ಗಂಟೆ ಆಗಿದೆ ಟೈಮು. ಈ ಥರ ಮೋಡ ಇದೆ, ಮಳೆ ಯಾವಾಗ ಬರುತ್ತೆ ಹೇಳಲಿಕ್ಕೆ ಬರಲ್ಲ ಅಂತ ನಾವು ಬಟ್ಟೆ ಹಾಕಿಲ್ಲ, ತೊಳೆದು ಇಲ್ಲೇ ಇಟ್ಟಿದ್ದೇನೆ. ಹಾಗೆ ಮತ್ತೆ ನೋಡಿ ಬೆಳ್ಳುಳ್ಳಿ ರೈಸ್ ಹೇಗಿದೆ ರೀ? ಚೆನ್ನಾಗಿ ಉಂಟಾ? ಟೇಸ್ಟಾಗಿದೆ ನೋಡಿ. ಇವತ್ತು ತಿಂಡಿ ಮಾಡಿರಲಿಲ್ಲ, ಇದನ್ನೇ ಮಾಡಿದ್ನಿ ಫ್ರೆಂಡ್ಸ್, ಅದನ್ನೇ ಊಟ ಮಾಡ್ತಾಯಿದ್ದಾಳೆ ಅವಳೀಗ. ಬೆಳ್ಳುಳ್ಳಿ ರೈಸು, ಬೆಳ್ಳುಳ್ಳಿ ಕಬಾಬ್ ಒಂದಿನ ಮಾಡೋಣ ಶ್ರೇಯ. ಅಲ್ಲ,
ಕಬಾಬ್,
ಬೆಳ್ಳುಳ್ಳಿ ಕಬಾಬ್ ಫ್ರೆಂಡ್ಸ್. ಇನ್ನೂ ಬಿಸಿಲೇ ಇಲ್ಲ, ಮಳೆನೇ ಇದೆ ನೋಡಿ, ಈ ಥರ ಮಳೆ ಇದೆ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಈ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು.
ನೋಡಿ, ಚೆನ್ನಾಗಿ ಈ ಫ್ರೈ ಆಗಬೇಕಿದು. ಇದಕ್ಕೆ ಬ್ಯಾಡಗಿ ಮೆಣಸು ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡು ಅಷ್ಟು ಬ್ಯಾಡಗಿ ಮೆಣಸನ್ನು ಇಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ಈಗ ಫ್ರೈ ಆದಮೇಲೆ ಇದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಈಗ ಆರಬೇಕು. ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಇದು ಚೆನ್ನಾಗಿ ಆರಲಿ. ಆರಿದ ನಂತರ ಮಿಕ್ಸಿಗೆ ಹಾಕ್ಕೊಳ್ಳು. ನೋಡಿ, ಈಗ ಆರಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ. ಇದನ್ನು ತರಿ ತರಿಯಾಗಿ ರುಬ್ಕೋತೇನೆ. ನೋಡಿ, ಈ ಥರ ಈಗ ರುಬ್ಬಿದ್ದೇನೆ. ಇದನ್ನ ಎತ್ತಿಡ್ತೇನೆ. ನೋಡಿ, ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೇನೆ. ಕುಕ್ಕರಿಗೆ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. 1-2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ಸಾಸಿವೆ ಜೀರಿಗೆ ಎಣ್ಣೆ ಕಾದಿದೆ. ಎಣ್ಣೆಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥದ್ದು. ಇದನ್ನೀಗ ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ನೋಡಿ, ಈರುಳ್ಳಿ ಒಂದಿಷ್ಟು ಫ್ರೈ ಆದಮೇಲೆ ಇದಕ್ಕೆ ಒಂದು ಈರುಳ್ಳಿ ಉದ್ದವಾಗಿ ಕಟ್ ಮಾಡಿ, ಸಾರಿ, ಟೊಮೆಟೊ ಹಾಕ್ತಾ ಇದ್ದೀನಿ. ಇದು ಕೂಡ ಉದ್ದ ಕಟ್ ಮಾಡಿಟ್ಟಿರುವಂಥದ್ದು. ಈಗಿದ ತುಂಬ ಚೆನ್ನಾಗಿ ಎರಡು ಮೆತ್ತಗಾಗಬೇಕು. ನೋಡಿ, ಇಲ್ಲಿ ನಾವೇನು ರುಬ್ಬಿಟ್ಟಿದ್ದೀವಲ್ಲ ಆ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಇದು 1-2 ನಿಮಿಷ ಫ್ರೈ ಆಗಬೇಕು. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಹುಡಿ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನಾನು. ಇದಕ್ಕೆ ಚಿಲ್ಲಿ ಪೌಡರ್ ಅದು ಏನು ಸೇರಿಸಲ್ಲ, ಯಾಕಂದರೆ ಬ್ಯಾಡಗಿ ಮೆಣಸನ್ನು ರುಬ್ಬಿ ಹಾಕಿರೋದ್ರಿಂದ. ಈಗ ಇದಕ್ಕೆ ನೀರನ್ನು ಸೇರಿಸ್ತೇನೆ. ನೋಡಿ, ಈಗ 2 ಬಟ್ಟಲಿಗೆ 4 ಬಟ್ಲು ನೀರನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೇನೆ. ಈಗ ನೋಡಿ, ನೀರು ಕುದಿ ಬರಲಿ. ನೋಡಿ, ಇಲ್ಲಿ ನೀರು ಕೂಡ ಕುದೀತಾ ಇದೆ. ಈಗ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟ್ ಇದ್ದರೆ ಏನು ಹಾಕ್ಲಿಕ್ಕೆ ಹೋಗಬೇಡಿ, ಉಪ್ಪದ ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಅಕ್ಕಿನ ತೊಳೆದಿಟ್ಟಿದ್ದೆ, 2 ಬಟ್ಲು ಹಾಕ್ತಾ ಇದ್ದೀನಿ ಇದಕ್ಕೆ. ಈಗ ಅಕ್ಕಿ ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಕೊಂಡ್ಬಿಡ್ತೇನೆ. ನೋಡಿ, ಅದನ್ನು ಕೂಡ ಒಂದು ಸತಿ ಮಿಕ್ಸ್ ಮಾಡಿಬಿಡ್ತೇನೆ ಹಾಕಿದ ಮೇಲೆ. ಈಗ ಇದಕ್ಕೆ ಕುಕ್ಕರ್ ಟೋಪನ್ ಹಾಕಿ 3 ವಿಜಿಲ್ ಬರೆಸ್ಕೊತೇನೆ. ನೋಡಿ, ಈಗ 3 ವಿಜಿಲ್ ಇದು ಬರಬೇಕು. ಇದು 3 ವಿಜಿಲ್ ಬರಲಿ. ಈಗ ಇಲ್ಲಿ 3 ವಿಜಿಲ್ ಆಗಿದೆ. ಇದನ್ನು ತಕ್ಕೊಂಡ್ಬಿಡ್ತೇನೆ ನಾನೀಗ.
ನೋಡಿ, ಇಲ್ಲಿ ಅನ್ನ ರೆಡಿಯಾಗಿದೆ. ನೋಡಿ, ಎಷ್ಟು ಸೂಪರಾಗಿ ಉದುರುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಅದು. ಈ ಥರ ನೀವು ಬೆಳ್ಳುಳ್ಳಿ ರೈಸ್ನ ಮಾಡಿಕೊಡಿ. ನೋಡಿ, ನಾನು ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಆದರೂ ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ಲ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಜನರಿಗೆ ಫ್ರೆಂಡ್ಸ, ಸರ್ವ್ ಮಾಡಿ. ನಿಮ್ಗೆ ತೋರಿಸ್ತೇನೆ ಈಗ. ನೋಡಿ, ಉದುರು ಉದುರಾಗಿರೋಂಥ ಅನ್ನ ಈಗ ಮಸ್ತಾಗಿ ರೆಡಿಯಾಗಿದೆ. ನೋಡಿ ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ರೈಸು ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ ನೋಡಿ ನಮ್ಮ ಗಾರ್ಡನು. ಯಾರೂ ಬೇಜಾರು ಮಾಡ್ಕೊಬೇಡಿ, ದಿನ ದಿನ ತೋರಿಸ್ತಾ ಇದ್ದೀನಿ ಅಂತೇಳಿ. ದಿನ ದಿನ ಅಷ್ಟು ಮಗ್ಗಿ ಇರ್ತಾವೆ, ಅರಳ್ತಾವು. ನಾ ದಿನ ದಿನ ಅಷ್ಟು ಹೂ ಕಟ್ ಮಾಡೇ ಮಾಡ್ತೀನಿ. ಮತ್ತು ಫುಲ್ಲು ಹೂ ಕಟ್ ಮಾಡಿದೆ ಈಗ ನೋಡಿ, ತೋರಿಸ್ತೇನೆ ನಿಮಗೆ ಕಟ್ ಮಾಡಿರೋವಂಥದ್ದೆಲ್ಲ. ಕಟ್ ಮಾಡಿ ಕಟ್ ಮಾಡಿ ಈಗ ನೋಡಿ ಅಲ್ಲೆಲ್ಲ ಹೆಂಗೆ ಬಿದ್ದವು. ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿದೆ. ನನಗೆ ಹೂವು ನೋಡಿ ತುಂಬಾ ಖುಷಿ ಆಗ್ತಾಯಿದೆ. ನೋಡಿ ಎಷ್ಟು ಗುಲಾಬಿ ಆಗ್ತಾಯಿದ್ದಾವಂದರೆ ವಾವ್. ನೋಡಿ ನಮ್ಮ ಗಾರ್ಡನ್ ನೋಡಿ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಹಾಗೆ ಗೊನೆಗಳು ಸಹ ಬಿಡ್ಲಿಕ್ಕೆ ಸ್ಟಾರ್ಟ್ ಅದು, ಬಾಳೆಗೊನೆಗಳು. ಇದಂತೂ ಕ್ಲೀನ್ ಮಾಡ್ಬೇಕಂದ್ರೆ ಆಗಲೇ ಇಲ್ಲ ನೋಡಿ ಈ ವರ್ಷ ಬಾಳೆ ಗಿಡ. ಇದಕ್ಕೂ ಒಂದು ಕವರ್ ಹಾಕಿಬಿಟ್ಟು ಮೊನ್ನೆ. ಮಳೆ ಬಂದರೆ ತೊಯ್ಯಲ್ಲ, ಏನಾಗಲ್ಲ, ಕ್ಲಿಯರಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಸೂಪರಾಗಿರುತ್ತೆ ಮಾತ್ರ. ನೋಡಿ ಈ ಥರ ಇವತ್ತು ಮಳೆ ಸ್ವಲ್ಪ ಕಮ್ಮಿ ಇದೆ. ಕಮ್ಮಿ ಇದೆ ಅಂದ್ರೆ ಸರು ಸರು ಬರ್ತದೆ ಹೋಗ್ತದೆ, ಕಂಟಿನ್ಯೂ ಏನಿಲ್ಲ. ಅದಕ್ಕಾಗಿ ತಿರ್ಗಾಡ್ತಾ ಇದ್ದೀನಿ ನಾನು ಕೂಡ. ನೋಡಿ ಸ್ವಲ್ಪ ಸಾಯಂಕಾಲ ಬರೀ ಒಳಗೆ ಕೂತು ಕೂತು ಬೋರ್ ಆಗ್ತಾಯಿದೆ ಅಂತೇಳಿ ನೋಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ವಾಕ್ ಮಾಡ್ತೀನಿ. ಅಲ್ಲಿ ಗೆಣಸಿನ ಬಳ್ಳಿ ಇತ್ತಲ್ಲ ನೋಡಿ, ಎಷ್ಟು ಬಂದುಬಿಟ್ಟಿದೆ, ಎಲ್ಲ ಫುಲ್ ಹಬ್ಬಿದೆ ಗೆಣಸೀಗ. ಎಷ್ಟೊಂದೆಲ್ಲ ಹಬ್ಬಿದೆ ನೋಡಿ ಗೆಣಸು ಅಲ್ವಾ.